ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಗೆಳೆಯರೆ. ಇವತ್ತಿನ ವಿಷಯ ಬಂದ್ಬಿಟ್ಟು ಶುಂಠಿಯಲ್ಲಿ ನೀರಾವರಿಯ ನೀರಾವರಿ ಅಂತಿದೆ. ಸ್ವಲ್ಪ ವಿಶೇಷ ಅನಿಸ್ಬೋದು. ಶುಂಠಿಯಲ್ಲಿ ನೀರಾವರಿ ಸೆಪ್ಟೆಂಬರು, ಅಕ್ಟೋಬರು ಮತ್ತು ನವೆಂಬರ್ ತಿಂಗಳ ಬಗ್ಗೆ ನಾವು ವಿಶೇಷವಾಗಿ ಮಾತನಾಡೋಣ ಸ್ನೇಹಿತರೆ, ಚರ್ಚೆ ಮಾಡೋಣ. ಸಾಕಷ್ಟು ಕಾಮೆಂಟ್ಸ್ಗಳು, ಸಾಕಷ್ಟು ಲೈಕ್ಗಳು ಬಂದಿದೆ. ಕಾಮೆಂಟ್ಸ್ಗಳಲ್ಲಿ ಸಾಕಷ್ಟು ವಿಶೇಷವಾದ ವಿಷಯಗಳನ್ನು ನಮ್ಮ ರೈತ ಮಿತ್ರರು ಕೇಳ್ತಾ ಇದ್ದಾರೆ. ಕೆಲವು ಆಶ್ಚರ್ಯ ಆಗುವಂತಹ ವಿಷಯಗಳನ್ನು ಕೇಳಿದ್ದಾರೆ. ನಾವು ಈ ಮೊದಲನೇ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ನಾವು ಗೊಬ್ಬರ ಕೊಟ್ಟಾಗ ನೀರಾವರಿಯನ್ನ ಸಾಕಷ್ಟು ಗಮನ ವಹಿಸಬೇಕು. ಮಳೆ ಆಗ್ತಾ ಇದೆ, ಸಹಜವಾಗಿ ಮಳೆ ಆಗ್ತಾ ಇದೆ ಅಂದಾಗ ನಾವು ನೀರಾವರಿಯ ಬಗ್ಗೆ ಗಮನ ಕೊಡುವ ಅವಶ್ಯಕತೆ ಇಲ್ಲ. ಕಳೆದ ಹತ್ತರಿಂದ ಹದಿನೈದು ದಿವಸಗಳಿಂದ ಮಳೆ ಪ್ರಮಾಣ ಅತಿ ಕಡಿಮೆ ಅಥವಾ ಮಳೆನೇ ಆಗ್ತಾ ಇಲ್ಲ ಅನ್ನೋ ಪ್ರಮೇಯ ನಮ್ಮೆಲ್ಲ ಪ್ರದೇಶವಾರ ಗಳಲ್ಲಿ ಆಗಿದೆ. ಸೊ ಮಳೆ ಕಮ್ಮಿ ಆಗಿರೋದ್ರಿಂದ ತೇವಾಂಶನೂ ಹೆಚ್ಚಿಗೆ ಆಗತ್ತೆ. ಮತ್ತೆ ತೇವಾಂಶ ಹೆಚ್ಚಿಗೆ ಆದಾಗ ಆಗೋ ಪರಿಣಾಮಗಳೇನು ಅನ್ನೋದನ್ನ ತಾವುಗಳು ಗಮನಿಸಿದಿರ, ತಮಗೆಲ್ಲ ತಿಳಿದಿದ್ದೇ ಇದೆ. ಬಿಸಿಲು ಹೆಚ್ಚಿಗೆ ಆಗ್ತಾ ಇದೆ. ಮತ್ತೆ ನಾವೀಗ ಗೊಬ್ಬರವನ್ನು ಕೊಟ್ಟಾಗ ಆ ಗೊಬ್ಬರ ಕರಗಿ ಅದು ನಮ್ಮ ಬೆಳೆಯ ತನಕ ಸ ತಲುಪಿ ಬೆಳೆ ಅದನ್ನು ಉಪಯೋಗಿಸ್ಕೊಂಡು ಅದರ ಮೂಲಕ ಉತ್ತಮ ಇಳುವರಿ ಪಡೀಲಿಕ್ಕೆ, ಉತ್ತಮ ಗುಣಮಟ್ಟದ ಗಡ್ಡೆ ಗಾತ್ರ ಏನಿದೆ ಅದನ್ನೆಲ್ಲ ಆಗ್ಲಿಕ್ಕೆ ಅನುಕೂಲ ಆಗತ್ತೆ ಅನ್ನೋದು ನಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರೋ ವಿಷಯ ಗೆಳೆಯರೆ. ಈಗ ಹತ್ತು ಹದಿನೈದು ದಿವಸದಿಂದ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಇಲ್ದಿರೋದ್ರಿಂದ ಭೂಮಿಯಲ್ಲಿ ತೇವಾಂಶ ಕಡಿಮೆ ಆಗಿದೆ. ಮತ್ತೆ ತಾಪಮಾನ ಹೆಚ್ಚಾಗಿ ಬಿಸಿಲಿನ ಇದು ಸಹಿತ ತುಂಬಾನೇ ಹೆಚ್ಚಾಗಿ ಬೆಳೆ ವಿಪರೀತ ಸ್ಟ್ರೆಸ್ಗೆ ಹೋಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಈ ಸಮಯದಲ್ಲಿ ವಿಶೇಷ ಕಾಳಜಿಯನ್ನು ನಾವು ನೀರಾವರಿ ಕೊಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಮಗೆ ಅದು ಇಳುವರಿ ಮೇಲೆ ಖಂಡಿತವಾಗಿ ಪರಿಣಾಮ ಬೀರುತ್ತೆ. ಸೊ ಸಮಸ್ಯೆ ಏನಾಗುತ್ತೆ ನಮಗೆ, ನೀರಾವರಿ ನಾವು ಸಮ ಸಮರ್ಪಕವಾಗಿ ಅದು ಸಂ ನಿರ್ವಹಣೆ ಮಾಡಲಿಲ್ಲ ಅಂದ್ರೆ ಏನೇನು ಸಮಸ್ಯೆ ಆಗುತ್ತೆ? ಸಮಸ್ಯೆ ಬೆಳವಣಿಗೆ ಕುಂಠಿತ ಆಗುತ್ತೆ. ಬೆಳವಣಿಗೆ ಹೇಗೆ ಕುಂಠಿತ ಆಗುತ್ತೆ? ಬೆಳವಣಿಗೆ ಕುಂಠಿತ ಆಗೋಕ್ಕೆ ತುಂಬಾ ಸಿಂಪಲ್ಲು, ಮಣ್ಣು, ನೀರು ಮತ್ತು ಗೊಬ್ಬರ. ಇವು ನಮ್ಮ ಮೂರು ಮೂಲ ಮಂತ್ರಗಳು ಯಾವುದೇ ಕೃಷಿನಲ್ಲಿ. ಮಣ್ಣಿನ ಗುಣಮಟ್ಟ ಸರಿ ಇಲ್ಲ ಅಂದ್ರೆ ಬೆಳವಣಿಗೆ ಕುಂಠಿತ ಆಗುತ್ತೆ, ನೀರು ಹೆಚ್ಚಿಗೆ ಆದ್ರೂ ಕುಂಠಿತ ಆಗುತ್ತೆ, ನೀರು ಕಡಿಮೆ ಆದ್ರೂ ಕುಂಠಿತ ಆಗುತ್ತೆ, ಗೊಬ್ಬರ ಹೆಚ್ಚಿಗೆ ಆದ್ರೂ ಸಮಸ್ಯೆ ಆಗುತ್ತೆ, ಕಡಿಮೆ ಆದ್ರೂ ಕುಂಠಿತ ಆಗುತ್ತೆ. ಸೊ ಬೆಳವಣಿಗೆ ಕುಂಠಿತ ಆಗುತ್ತೆ. ಮತ್ತೆ ಪೋಷಕಾಂಶಗಳ ಅಲಭ್ಯತೆ ಉಂಟಾಗುತ್ತೆ. ಪೋಷಕಾಂಶಗಳನ್ನು ನಾವು ಕೊಟ್ಟಾಗ ಬೆಳೆಗೆ ಅದು ಸೇರಿಸ್ಲಿಕ್ಕೆ ಆ ಅಲಭ್ಯತೆ ಆಗುತ್ತೆ. ಬೆಳೆ ತನಕ ಅದು ಸೇರ್ಲಿಕ್ಕೆ ನಮಗೆ ನೀರಿನ ಅಥವಾ ತೇವಾಂಶದ ಪಾತ್ರ ಬಹಳ ಮುಖ್ಯ. ಇದು ಒಂದು ಸಾಮಾನ್ಯ ಮತ್ತು ಸಹಜ, ಎಲ್ಲ ರೈತರಿಗೂ ಗೊತ್ತಿರೋ ವಿಷಯ. ಹಾಗಾಗಿ ನೀರಿನ ಲಭ್ಯತೆ ಅಥವಾ ತೇವಾಂಶದ ಲಭ್ಯತೆ ಕಮ್ಮಿ ಆದಾಗ ನಮಗೆ ಪೋಷಕಾಂಶದ ಅಲಭ್ಯತೆ ಉಂಟಾಗುತ್ತೆ. ಪೋಷಕಾಂಶದ ಅಲಭ್ಯತೆ ಉಂಟಾದ ತಕ್ಷಣನೇ ಮತ್ತೆ ಅದರ ಸೈಕಲ್ ಶುರು ಆಗುತ್ತೆ. ನಿಧಾನಕ್ಕೆ ಏನೇನಾಗುತ್ತೆ, ಕ್ಲೋರೋಫಿಲ್ಲು, ಫೋಟೋಸಿಂಥಸಿಸು, ಎನರ್ಜಿ, ಸ್ಟ್ರೆಸ್ಸು, ಗ್ಲೂಕೋಸು, ಇದರೆಲ್ಲದರದ ಒಟ್ಟಾರೆ ಪ್ರಮಾಣವಾಗಿ ನಮಗೆ ಬೆಳೆ ಸಾಕಷ್ಟು ಪ್ರಮಾಣದಲ್ಲಿ ಕುಂಠಿತ ಆಗೋದ್ರ ಜೊತೆಗೆ ಇಳುವರಿ ಮತ್ತೆ ಗುಣಮಟ್ಟದ ಮೇಲೆ ಸಾಕಷ್ಟು ಪರಿಣಾಮ ಬೀರುತ್ತೆ. ಗಾತ್ರ ಗುಣಮಟ್ಟದ ಮೇಲೆ ಖಂಡಿತವಾಗ್ಲೂ ಪ್ರಭಾವ ಬಿದ್ದೇ ಬೀರುತ್ತೆ. ಹಾಗಾಗಿ ನಾವು ನೀರಾವರಿಗೆ ಸರಿಯಾದ ಅತಿ ಹೆಚ್ಚು ಗಮನ ಕೊಡಬೇಕು ಅನ್ನೋದಕ್ಕಿಂತ ಸರಿಯಾದ ಗಮನ ಕೊಡೋದು ಅನಿವಾರ್ಯ ಗೆಳೆಯರೆ. ಸರಿ, ಈಗ ಸಮಸ್ಯೆ ಏನಾಗಿದೆ, ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಇದೆ. ನಮ್ಗೀಗ ಈ ಹಂತದಲ್ಲಿ ಬೆಳೆ ನೂರೈವತ್ತು ದಿವಸಗಳನ್ನು ದಾಟಿದೆ. ಸಮಸ್ಯೆ ಏನಾಗ್ತಾ ಇದೆ ನಮಗೆ, ಸಾಕಷ್ಟು ಕಡೆ ಕೊಳೆ ರೋಗ ಇದೆ ಸ್ನೇಹಿತರೆ, ರೋಗ ಇದೆ. ಕೊಳೆ ರೋಗ ಇದ್ದಲ್ಲಿ ನಮಗೆ ನೀರಾವರಿ ಅಂತ ಹೇಳಿದ್ರೆ ಮೈ ಒಂದ್ಸರಿ ಜುಮ್ ಅಂತದೆ. ಕೊಳೆ ಇದ್ದಾಗ ಏನ್ ಮಾಡಬೇಕು? ಕೊಳೆ ಇದ್ದಾಗ ನಿಮ್ಗೆ ಎರಡು ಆಪ್ಷನ್ ಇದೆ. ನಿಮ್ಮ ಸಂಪೂರ್ಣ ಫ್ಲಾಟ್ ಅಲ್ಲಿ ಕೊಳೆ ಇದ್ರೆ ನೀರಾವರಿ ಅವಶ್ಯಕತೆ ಇಲ್ಲ. ಆದ್ರೆ ಅಲ್ಲಲ್ಲಿ ಮಾತ್ರ ಕಂಡು ಬಂದಿದೆ ಅಂದ್ರೆ ನಾವು ನೀರಾವರಿ ಕೊಡ್ಲೇಬೇಕು ಸ್ನೇಹಿತರೆ. ಇಲ್ಲ ಅಂದ್ರೆ ಏನ್ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ ಅದನ್ನೆಲ್ಲ ನಾವು ಈಗ ಮೊದಲೇ ಚರ್ಚಿದ್ದೇವೆ, ಮತ್ತೆ ಮಾಡೋದ್ರಿಂದ ಸಮಯ ಅಧಿಕ ಆಗುತ್ತೆ. ಈ ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ ನಮ್ಮ ವಿಡಿಯೋನ ಸ್ನೇಹಿತರೆ. ಹೆಚ್ಚೆಚ್ಚು ಲೈಕ್ ಬಂದಷ್ಟು ನನಗೆ ಹೆಚ್ಚೆಚ್ಚು ಪ್ರೋತ್ಸಾಹ ಸಿಗುತ್ತೆ. ವಿಷಯಗಳು ಎಲ್ಲ ರೈತ ಮಿತ್ರರ ತನಕ ಸೇರ್ಲಿ. ತುಂಬಾ ಚಿಕ್ಕ ಚಿಕ್ಕ ವಿಷಯ ಇದೆ, ಗೊತ್ತಿರೋ ವಿಷಯಗಳಿದೆ, ಆದ್ರೆ ಸಾಕಷ್ಟು ದೊಡ್ಡ ಮಟ್ಟದ ಪ್ರಭಾವಗಳನ್ನ ಈ ವಿಷಯಗಳು ಬೀರುತ್ತೆ ಅಂತ ನಾನು ನಂಬಿದ್ದೀನಿ. ಹಾಗಾಗಿ ನಮ್ಮ ವಿಡಿಯೋಗಳನ್ನ ಎಲ್ಲ ರೈತ ಮಿತ್ರರಲ್ಲಿ ಶೇರ್ ಮಾಡಿ. ಅದು ವಾಟ್ಸಪ್ ಗುಂಪುಗಳಿರ್ಬೋದು, ಫೇಸ್ಬುಕ್ ಗುಂಪುಗಳಿರ್ಬೋದು, ಶೇರ್ ಮಾಡಿ. ಯಾರ್ಯಾರು ಇಲ್ಲಿ ತನಕ ನಮ್ಮ ವೀಕ್ಷಕರಿದ್ದೀರಾ, ನಮ್ಮನ್ನು ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ಹತ್ತು ನಿಮಿಷ ಹದಿನೈದು ನಿಮಿಷ ಇರುತ್ತೆ, ಅದೇನು ತುಂಬ ದೊಡ್ಡ ಕಾಲಾವಕಾಶ ಅಲ್ಲ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಇದು ನಮಗೆ ಅಲ್ಲಲ್ಲಿ ಕೊಳೆ ವಿಷಯಕ್ಕೆ ಬಂದಾಗ ಸಂಪೂರ್ಣ ಪ್ಲಾಟಲ್ಲಿ ಹೆಚ್ಚಿನ ಅಂಶದಲ್ಲಿ ನಮಗೆ ಕೊಳೆ ಇದ್ರೆ ನೀರಾವರಿ ಬೇಡ. ಇನ್ನು ಅಲ್ಲಲ್ಲಿ ಮಾತ್ರ ಇದೆ ಅಂದಾಗ ನಾವು ನೀರಾವರಿಯನ್ನ ಎಲ್ಲಿ ಕೊಳೆ ಇದೆ ಅಲ್ಲಿಗೆ ನಾವು ಅದನ್ನ ಕಟ್ ಮಾಡ್ಕೋಬೇಕು. ನೀರಾವರಿನ ಹೇಗೆ ಮಾಡ್ಕೋಬೇಕು? ರೈತರಿಗೂ ನಮ್ಮ ರೈತರ ವಿಜ್ಞಾನಿಗಳು, ರೈತರ ಟೆಕ್ನಿಷಿಯನ್ಸ್ ಪಿ ವಿ ಸಿನ ಮಾಡಿದ್ರೆ ಎಂಡ್ ಕ್ಯಾಪ್ ಹಾಕಿ, ಎಲ್ ಎನ್ ಡಿ ಪಿ ಮಾಡಿದ್ರೆ ಫೋಲ್ಡ್ ಮಾಡಿ ಇಟ್ಬಿಡಿ. ಒಟ್ಟು ಅಲ್ಲಿಗೆ ಕೊಳೆ ಇದ್ದ ಜಾಗಕ್ಕೆ ನೀರು ಬೀಳದ್ರಂಗೆ ನೋಡ್ಕೊಳ್ಳಿ. ಅದನ್ನ ಪ್ರತಿಯೊಂದನ್ನು ನಾವು ಗಮನ ಇಟ್ಟು ಮಾಡಬೇಕು. ಬಾಕಿ ಜಾಗಕ್ಕೆ ಸಾಕಷ್ಟು ಅವಶ್ಯವಿದ್ದಷ್ಟು ನೀರಾವರಿ ವ್ಯವಸ್ಥೆಯನ್ನ ಖಂಡಿತ ಮಾಡಿ. ನಾವು ಬ್ಯಾಸಲ್ ಡೋಸ್ಗೆ ಕೊಟ್ಟಿರೋ ಗೊಬ್ಬರ ಸಂಪೂರ್ಣ ಪ್ರಮಾಣದಲ್ಲಿ ನಮ್ಮ ಬೆಳೆಗೆ ದೊರೀಬೇಕು ಅಂತ ಹೇಳಿದ್ರೆ ಅಲ್ಲಿ ತೇವಾಂಶ ಮತ್ತು ಅಗತ್ಯವಾದಷ್ಟು ಪ್ರಮಾಣದ ನೀರಾವರಿ ವ್ಯವಸ್ಥೆ ಇರಲೇಬೇಕು ಸ್ನೇಹಿತರೆ. ಇಲ್ಲ ಅಂತ ಹೇಳಿದ್ರೆ ಆಗಲ್ಲ. ಮತ್ತು ಈ ಹಂತದಲ್ಲಿ ಮೂರನೇ ಎರಡು ಭಾಗದಷ್ಟು ಪೊಟ್ಯಾಷಿಯನ್ನ ನಾವು ಕೊಟ್ಟಿರ್ತೀವಿ. ಪೊಟ್ಯಾಶ್ ಏನ್ ಮಾಡುತ್ತೆ ಅನ್ನೋದು ನಮ್ಮೆಲ್ಲ ಹಿಂದಿನ ವಿಡಿಯೋಗಳಲ್ಲಿ ಪೊಟ್ಯಾಶ್ ಮೇಲೆ ಹೆಚ್ಚು ಕಮ್ಮಿ ಸ್ನೇಹಿತರೆ ನಾವು ನಾಲ್ಕರಿಂದ ಐದು ವಿಡಿಯೋ ಮಾಡಿಬಿಟ್ವಿ ಈಗ, ಯಾಕಂದ್ರೆ ಅಷ್ಟು ಪ್ರಾಮುಖ್ಯತೆ ಇದೆ ಅದರದ್ದು. ಹಾಗಾಗಿ ಗಮನಿಸಿ, ಎಲ್ಲ ವಿಡಿಯೋನು ಸೂಕ್ಷ್ಮವಾಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನಾನು ಹೆಚ್ಚಿಗೆ ಹೇಳೋ ಅವಶ್ಯಕತೆ ಅವಾಗ ಬರೋದಿಲ್ಲ ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ಏನಾಗುತ್ತೆ, ನಮಗೆ ಇಳುವರಿ ಮೇಲಂತೂ ಪರಿಣಾಮ ಬೇರೆ ಬೀರುತ್ತೆ. ಇದು ಕೊಳೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆಯಿತು. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಳಿ. ನಾವು ನೀರಾವರಿನ ಉತ್ತಮ ರೀತಿಯಲ್ಲಿ ಮಾಡೋದ್ರಿಂದ ಏನೇನು ಅನುಕೂಲಗಳಾಗುತ್ತೆ, ಯಾಕೆ ಮಾಡಲೇಬೇಕು ನಾವು ನೀರಾವರಿ, ನೀರಾವರಿನ ಯಾಕೆ ಮಾಡಬೇಕು, ಎಷ್ಟು ತೇವಾಂಶ ಬೇಕು ಅಷ್ಟು ತೇವಾಂಶನೇ ನಮ್ಮ ತಾಕಲ್ಲಿ ನಮ್ಮ ಶುಂಠಿ ಹೊಲದಲ್ಲಿ ನಾವು ಮಾಡ್ಬೇಕಂತ ಹೇಳಿದ್ರೆ ಬೆಳೆ ಹಸಿರಾಗಿರುತ್ತೆ ಸ್ನೇಹಿತರೆ. ನೀರಾವರಿ ಇದ್ರೆ, ನೀರಿಲ್ಲ ಅಂದ್ರೆ ಬೆಳೆ ಹಸಿರಾಗೋದಿಲ್ಲ.
ಬೆಳೆ ಹಸಿರಾಗಿರುತ್ತೆ ಹಸಿರಾಗಿರುತ್ತೆ ಪತ್ರ ಹರಿತ್ತು, ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಇದೆಲ್ಲದೂ ನಡೆಯೋದಕ್ಕೆ ಕ್ಲೋರೋ ಫೋಟೋಸಿಂಥಸಿಸು ಮತ್ತೆ ಏನಿದೆ ಕ್ಲೋರೋಫಿಲ್ ಏನಿದೆ ಇದೆಲ್ಲ ಆಗೋದಕ್ಕೂ ಗಾಳಿ, ಮಣ್ಣು ಮತ್ತು ನೀರಿನ ಪಾತ್ರ ಅತ್ಯಂತ ಪ್ರಮುಖ. ನೀರು ಅದರಲ್ಲೂ ಒಂದು ಹೆಜ್ಜೆ ಮುಂದಿದೆ. ಹಾಗಾಗಿ ನಮಗೆ ನೀರಾವರಿ ಅನಿವಾರ್ಯ. ನೀರಾವರಿ ಅನಿವಾರ್ಯ ಆದಾಗ ನಮಗೆ ಬೆಳೆ ಹಸಿರಾಗಿರುತ್ತೆ. ಬೆಳೆ ಹಸಿರಾಗಿದ್ದರೆ ಏನು ಪ್ರಯೋಜನ ಇದೆ? ಬಹಳ ಸಿಂಪಲ್. ಯಾರಾದ್ರೂ ನಮಗೆ ಕಾಮೆಂಟ್ ಮಾಡ್ಬಿಟ್ಟು ನಾನು ಬೆಳೆಗೆ ನಾನು ಪೋಲಿಯರ್ ಸ್ಪ್ರೇ ಮಾಡ್ಲಾ, ಜೀರೋ ಜೀರೋ ಫಿಫ್ಟೀನ್ ಡ್ರೆಂಚಿಂಗ್ ಮಾಡ್ಲಾ, ಇನ್ನೊಂದು ಎಲ್ಲ ಕೇಳಿದಾಗ ನಾವು ಹೇಳೋದು ನಿಮ್ಮ ಬೆಳೆ ಹಸಿರಿದೆಯಾ ಅಂತ ನಾವು ಮೊದಲು ಕೇಳ್ತೇವೆ. ಬೆಳೆ ಹಸಿರಿದ್ರೆ ಮಾತ್ರ ನಿಮ್ಮ ಯಾವುದೇ ಪೋಷಕಾಂಶ ಆಗಲಿ, ಯಾವುದೇ ಫಂಗಿಸೈಡ್ ಆಗಲಿ ಅದು ನಿಮಗೆ ಕೆಲಸ ಮಾಡಲಿಕ್ಕೆ ಸಾಮರ್ಥ್ಯ ಹೊಂದಿರುತ್ತೆ, ಇಲ್ಲಾಂದ್ರೆ ಆಗೋಲ್ಲ. ಸೊ ಹಾಗಾಗಿ ನಾವು ಬೆಳೆ ಹಸಿರಿಟ್ಕೊಳ್ಳೋದು ಅನಿವಾರ್ಯ. ಬೆಳೆ ಹಸಿರಿಟ್ಕೋಬೇಕು ಅಂದ್ರೆ ಸೂಕ್ತ ವ್ಯವಸ್ಥೆಯ ನೀರಾವರಿ ಬೇಕು, ಸರಿಯಾದ ಪ್ರಮಾಣದ ತೇವಾಂಶ ಮ್ಯಾನೇಜ್ ಆಗ್ಬೇಕು, ಮೇಂಟೈನ್ ಆಗ್ಬೇಕು ಸ್ನೇಹಿತರೆ. ಸೊ ಬೆಳೆ ಹಸಿರಾಗಿರುತ್ತೆ. ಮತ್ತೆ ಜೊತೆ ಜೊತೆಗೆ ನಮಗೆ ರೋಗ ನಿರೋಧಕ ಶಕ್ತಿ ಬರುತ್ತೆ, ರೋಗ ನಿರೋಧಕ ಶಕ್ತಿ ಇರುತ್ತೆ. ಸೊ ಬೆಳೆ ಹಸಿರಿದೆ, ರೋಗ ನಿರೋಧಕ ಶಕ್ತಿ ಆಗಿದೆ. ಮತ್ತೆ ನಮಗೆ ನೀರಾವರಿ ಮಾಡೋದ್ರಿಂದ, ನೀರಾವರಿ ಸರಿಯಾದ ಪ್ರಮಾಣದಲ್ಲಿ ಮಾಡೋದ್ರಿಂದ ಗೊಬ್ಬರದ ಲಭ್ಯತೆ, ಅಲಭ್ಯತೆ ಅಂತ ಹೇಳಿದ್ವಲ್ಲ, ಇಲ್ಲಿ ಲಭ್ಯತೆ ಆಗ್ತದೆ. ಮತ್ತೆ ಇದು ನಮಗೆ ನೂರು ನೂರು ಇದೆಯಲ್ಲ ಅಲ್ಲಿಗೆ ಹೋಗುತ್ತೆ. ಅಂದ್ರೆ ನೂರು ಕೆಜಿ ಬೇಕು, ನಾವು ನೂರು ಕೆಜಿ ಪೊಟಾಷ್ ಕೊಟ್ವಿ, ಆವಾಗ ಐವತ್ತು ಕೆಜಿ ಸಿಕ್ತು, ನೀರಾವರಿ ಸರಿ ಇಲ್ಲ, ಗಿಡ ಬರೀ ಇಪ್ಪತ್ತೈದು ಕೆಜಿ ಮಾತ್ರ ತೆಗೆದುಕೊಳ್ತು ಅಂತ. ಅವಾಗ ನೂರು ಕೆಜಿ ಪೊಟಾಷ್ ಬೇಕಿದ್ದ ಜಾಗದಲ್ಲಿ ನಮಗೆ ಗಿಡಕ್ಕೆ ಸಿಕ್ಕಿದ್ದು, ನಮ್ಮ ಶುಂಠಿ ಬೆಳೆಗೆ ಸಿಕ್ಕಿದ್ದು ಇಪ್ಪತ್ತೈದು ಕೆಜಿ ಮಾತ್ರ. ಈ ಇಪ್ಪತ್ತೈದು ಕೆಜಿ ತಗೊಂಡ ಶುಂಠಿ ನಮಗೆ ಎಷ್ಟು ಇಳುವರಿ ಕೊಡುತ್ತೆ ಅನ್ನೋದನ್ನ ನಾವು ಲೆಕ್ಕ ಹಾಕೋಬಹುದು. ಹಾಗಾಗಿ ನೀರಾವರಿ ಒಂದೇ ಅಲ್ಲ, ಪ್ರತಿ ಹಂತದಲ್ಲೂ ಸಮಗ್ರ ಸಮಗ್ರವಾಗಿ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಪ್ರತಿಯೊಂದನ್ನು ಮಾಡಬೇಕು. ಅದನ್ನು ಮಾಡೋದು ನಾವು ಮಾಡ್ತಾ ಇದ್ದೇವೆ, ಅದನ್ನು ತಮ್ಮ ತಮ್ಮ ತಲುಪಿಸ್ಬೇಕು ಅನ್ನೋ ನಮ್ಮ ಉದ್ದೇಶ, ತಲುಪಿಸ್ತಾ ಇದ್ದೇವೆ. ತಾವೆಲ್ಲರೂ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಗ ಅದನ್ನು ನೀವು ವಿಡಿಯೋನ ಸ್ಕಿಪ್ ಮಾಡದೇ ಇದ್ದಾಗ ಅನುಕೂಲತೆಗಳು ಸಿಗುತ್ತೆ. ಅದನ್ನು ಮಾಡಿಕೊಂಡು ಎಲ್ಲದನ್ನು ಫಾಲೋ ಮಾಡಿ ಉತ್ತಮ ಇಳುವರಿ ಪಡೆಯೋಣ ಅಂತ ನಾನು ಈ ಮೂಲಕ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಮತ್ತೆ ಇದು ಗೊಬ್ಬರದ ಲಭ್ಯತೆ ಅದನ್ನು ಪ್ರಯೋಜನ ಆಯಿತು. ಪೋಲಿಯರ್ ಸ್ಪ್ರೇನು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನಾನು ನಿಮ್ಗೆ ಮೇಲೆ ಹೇಳಿದ್ನಲ್ಲ ಕಾರಣ, ಬೆಳೆ ಹಸಿರಾಗಿರುತ್ತೆ ಅಂತ. ಬೆಳೆ ಹಸಿರಾಗಿದ್ರೆ ಮಾತ್ರ ನಿಮಗೆ ಪೋಲಿಯರ್ ಸ್ಪ್ರೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಮಾಡಿದ ಯಾವುದೇ ಪೋಲಿಯರ್ ಸ್ಪ್ರೇ ಪ್ರಯೋಜನಕ್ಕೆ ಬರಲ್ಲ, ಖರ್ಚು ಹೆಚ್ಚಾಗುತ್ತೆ, ಪರಿಣಾಮ ಸಿಕ್ಕಲ್ಲ ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ನನಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಕಾಮೆಂಟ್ ಮಾಡಿ. ನಿಮ್ಗೆ ಏನೇ ಕನ್ಫ್ಯೂಷನ್ ಇದ್ರೂ ದಯವಿಟ್ಟು ಕಾಮೆಂಟ್ ಮಾಡಿ. ಸಾಕಷ್ಟು ರೈತ ಮಿತ್ರರು, ಸಾಕಷ್ಟು ಗೆಳೆಯರು ನಮ್ಮ ಸಂಪರ್ಕದಲ್ಲಿದ್ದೀರಿ. ನಿಮಗೆಲ್ಲ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದಷ್ಟು ಸ್ನೇಹಿತರು ಗುರುಗಳೇ ಮೇಷ್ಟ್ರೆ ಅಂತ ಇದ್ದೀರಿ, ಅದರ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಸ್ನೇಹಿತ ಅನ್ಕೊಳ್ಳಿ, ರೈತ ಮಿತ್ರ ಅನ್ಕೊಳ್ಳಿ. ದಯವಿಟ್ಟು ಕಾಮೆಂಟ್ ಮಾಡಿ. ನಿಮ್ಗಿರೋ ಯಾವುದೇ ಅನುಮಾನಗಳಿದ್ರು ಕಾಮೆಂಟ್ ಮಾಡಿ, ತೊಂದರೆ ಇಲ್ಲ. ಎಷ್ಟು ವಿಷಯಗಳು ತಿಳಿಸ್ತಾ ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋ ಸಮಯ ಆಗಿದೆ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಶುಂಠಿಯ ನೀರಾವರಿ ಏನಿದೆ ಅದರ ಮೇಲೇನೆ ಇರುತ್ತೆ. ನಾವು ಯಾವ ಸದಕ್ಕೆ ತಗೊಂಡಿರ್ತೀವಿ ಅದ್ರ ಮೇಲೆ ಇರುತ್ತೆ ಅಭ್ಯಾಸ ಆಗಿ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ಶುಂಠಿಯ ನೀರಾವರಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಶುಂಠಿಗೆ ನೀರಾವರಿ ವ್ಯವಸ್ಥೆ ಮಾಡಿದಾಗ ನೀರಾವರಿಲಿ ನಿಮಗೆ ನೀರಾವರಿ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೇವೆ. ಅದು ಡ್ರಿಪ್ ಇರಿಗೇಷನ್ ಇರ್ಬೋದು, ಸ್ಪ್ರಿಂಕ್ಲರ್ ಇರ್ಬೋದು, ಇವೆರಡರಲ್ಲಿ ನಿಮಗೆ ಯಾವುದು ಉತ್ತಮ? ಎರಡು ಉತ್ತಮ ಇದೆ, ಯಾವುದು ಉತ್ತಮ ಅನ್ನೋದೇನಿಲ್ಲ. ನೀರಿನ ಲಭ್ಯತೆ ಮತ್ತೆ ಬೇರೆ ಬೇರೆ ಅನುಕೂಲತೆಗಳು, ಅನಾನುಕೂಲತೆಗಳು ಏನು ಅನ್ನೋದನ್ನ ನಾನು ನಿಮಗೆ ಈ ಸಂಪೂರ್ಣ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದು ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ, ಅವಾಗ ಮಾಡೋಣ. ಈಗ ನೀರು ಶುಂಠಿಯಲ್ಲಿ ನೀರಿನ ನೀರಾವರಿಯದು ಏನಿದೆ ಅದರ ಪ್ರಾಮುಖ್ಯತೆ ಬಗ್ಗೆ ನಾವು ತಿಳಿಸ್ಕೊಡುವಾಗ ಒಂದು ವಿಶೇಷ ಗಮನವನ್ನು ನಾವು ವಹಿಸಬೇಕು. ನಾವು ನೀರಾವರಿಗೆ ಈಗ ಸದ್ಯಕ್ಕೆ ಸ್ಪ್ರಿಂಕ್ಲರ್ಲೇ ಉಪಯೋಗಿಸ್ತಾ ಇದ್ದೀವಿ. ಹೆಚ್ಚಿಂದ ಹೆಚ್ಚು ರೈತರು ಸ್ಪ್ರಿಂಕ್ಲರ್ಲೇ ನಾವು ಇದನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ನಾವು ಒಂದು ಫಂಗಿಸೈಡ್ ಸ್ಪ್ರೇ ಮಾಡ್ತೇವೆ ನಮ್ಮ ಶುಂಠಿ ಹೊಲಕ್ಕೆ, ಅಥವಾ ಜೀರೋ ಜೀರೋ ಫಿಫ್ಟಿನ ನಾವು ಸ್ಪ್ರೇ ಮಾಡ್ತೇವೆ. ಇವೆಲ್ಲ ನಮಗೆ ಎಲೆಗಳ ಮೇಲೆ ಇರುತ್ತೆ. ನಾವೇನು ಗಮನ ವಹಿಸ್ಬೇಕು ನೀರಾವರಿ ಮಾಡುವಾಗ ಅಂತ ಹೇಳಿದ್ರೆ, ಈ ಸ್ಪ್ರೇ ಮಾಡಿದಾಗ ಕನಿಷ್ಠ ಇಪ್ಪತ್ನಾಲ್ಕು ಗಂಟೆಗಳ ಅಂತರ ಕೊಡ್ಬೇಕು ಮತ್ತೆ ನೀರಾವರಿ, ಮರು ನೀರಾವರಿಗೆ. ಇಲ್ಲ ಅಂತ ಹೇಳಿದ್ರೆ ನಾವು ಮಾಡಿದ್ದು ಹಾಳಾಗೋಗುತ್ತೆ. ರೈನ್ ಫಾಸ್ಟಿಂಗ್ ಅಂತ ಏನು ಹೇಳ್ತಾರೆ ಆ ವಿಷಯ ಇರ್ಬೋದು, ಹೆಚ್ಚಿಂದ ಹೆಚ್ಚೆಚ್ಚು ಅಬ್ಸರ್ವ್ ಮಾಡ್ಕೊಳ್ತಕ್ಕಂಥ ವಿಷಯಕ್ಕೆ ಇರ್ಬೋದು. ರೈನ್ ಫಾಸ್ಟಿಂಗ್ ಒಂದು ಗಂಟೆ ಎರಡು ಗಂಟೆ ಇದ್ರೂ ಸಹಿತ ನಾವು ಇಪ್ಪತ್ನಾಲ್ಕು ಗಂಟೆ ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂದ್ರೆ ಹೆಚ್ಚೆಚ್ಚು ಅಬ್ಸರ್ವ್ ಮಾಡ್ಕೊಳ್ಳಿಕ್ಕೆ ಅದು ಅನುಕೂಲ ಆಗುತ್ತೆ. ಸೊ ಈಗ ಮಳೆ ಬಂದಾಗ ನಾವೇನ್ ಮಾಡಬಾರ್ದು ಅದೇ ಲೆಕ್ಕ ಈಗ ನಾವು ನೀರಾವರಿಗೆ ಸ್ಪ್ರಿಂಕ್ಲರ್ ಥ್ರೂ ಕೊಡುವಾಗ್ಲೂ ಅದನ್ನ ಮಾಡಬಾರ್ದು ಗೆಳೆಯರೆ. ಸೊ ಇದಿಷ್ಟು ವಿಷಯಗಳನ್ನ ಇವತ್ತು ಶುಂಠಿಯ ನೀರಾವರಿ ಬಗ್ಗೆ ಹೇಳ್ತಾ ಇದ್ದೇವೆ. ದಯವಿಟ್ಟು ಗಮನ ಕೊಡಿ. ಸಾಕಷ್ಟು ರೈತರು ಗಮನ ಕೊಟ್ಟು ಕೊಡದೇ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಈ ವಿಷಯನ ತೆಗೆದುಕೊಂಡು ಒಂದು ವಿಡಿಯೋ ಮಾಡಿದ್ದೀವಿ. ಇದೆಲ್ಲ ತಮಗೆ ಲೈಕ್ ಆಗಿದೆ, ಲೈಕ್ ಮಾಡಿ, ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ವಿಷಯ ತಿಳಿಸ್ತಾ ಸ್ನೇಹಿತರೆ, ನಿಮ್ಮ ಕೃಷ್ಣ Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ.